Welcome to my YouTube channel. Hi friends, hello. ಇದು ಬಂದ್ಬಿಟ್ಟು ಸೆವೆಂಟೀನ್ತ್ ಫ್ರೈಡೇದು. ಸೊ ಇದೇನು ವ್ಲಾಗ್ ಇಲ್ಲ. ಇವತ್ತು ಆ್ಯಕ್ಚುಲಿ ನಾವು ಊರಿಂದ ವಾಪಸ್ ಬಂದಿದ್ದು. ಮಾರ್ನಿಂಗ್ ನಾವು ನೈನ್ ಓ ಕ್ಲಾಕಿಗೆ, nine thirty ten sorry morning ನಾವು ಟೆನ್ ಓ ಕ್ಲಾಕಿಗೆ ಬಿಟ್ವಿ. ಇಲ್ಲಿ ನಮ್ಮ ಅಜ್ಜಿ ಊರಿಂದ ಮೈಸೂರಿಗೆ ಹೋಗಿದ್ವಿ. ಮೈಸೂರಲ್ಲಿ ಸ್ವಲ್ಪ ಅಮ್ಮಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಯಾವುದೇ ರೀತಿ ವ್ಲಾಗ್ ಮಾಡಲಿಲ್ಲ. ಯಾಕಂದರೆ ಜರ್ನಿನೇ ಫುಲ್ ವ್ಲಾಗ್ ಆಗೋಗುತ್ತೆ, ಅದಕ್ಕೋಸ್ಕರ. ನಾವು ಮನೆಗೆ ಬಂದಮೇಲೆ ಸ ಮನೆಗೆ ಬಂದಿದ್ದು ಫೈವ್ ತರ್ಟಿ ಆಗಿತ್ತು. ಆಮೇಲೆ ಅಪ್ಪ ಕೆಲಸದಿಂದ ಬಂದಮೇಲೆ ಹೋಗಿ ನಮ್ಮ ಟಾಮಿನ ಕರ್ಕೊಬಂದ್ವಿ. ನಮ್ಮ ಟಾಮಿನ ಆ್ಯಕ್ಚುಲಿ ಬೋರ್ಡಿಂಗಲ್ಲಿ ಬಿಡ್ತೀವಿ ನಾವು. ಬೋರ್ಡಿಂಗ್ ಅಂದರೆ ಅದು ಏನು ಬೋರ್ಡಿಂಗ್ ಥರ ಅಲ್ಲ, ಮನೆಯೇ ಅದು. ಅವ್ರು ಆ್ಯಕ್ಚುಲಿ ಅವ್ರ ಹತ್ರನೂ ಕೂಡ ಎರಡು ನಾಯಿ ಐತೆ. ನಮ್ಮ ಟಾಮಿನೂ ಕೂಡ ಕರ್ಕೋತಾರೆ. ಜಾಸ್ತಿ ಯಾರ ನಾಯಿನೂ ಕೂಡ ಅವರು ಕರ್ಕೊಳ್ಳಲ್ಲ. ಇವನು ಫುಲ್ ಸೈಲೆಂಟ್ ಅಲ್ವಾ, ಎಲ್ಲರಿಗೂ ಕೂಡ ಅಡ್ಜಸ್ಟ್ ಆಗ್ತಾನೆ, ಅದರಿಂದ ಕರ್ಕೋತಾರೆ. ನಾವು ಎಲ್ಲರೂ ಹೋದಾಗ ಅಲ್ಲಿ ಬಿಟ್ಬಿಟ್ಟು ಹೋಗ್ತೀವಿ. ಇವತ್ತು ಅವನು ರಿಟರ್ನ್ ಮನೆಗೆ ಕರ್ಕೊಬರ್ಬೇಕಾದ್ರೆ ಹೇಗೆಲ್ಲ ಆಡ್ದ ಮತ್ತು ನಾವು ಯಾವುದ್ರಲ್ಲಿ ಕರ್ಕೊಬಂದ್ವಿ ಅವನ್ನ ಎಲ್ಲನೂ ಕೂಡ ಹಾಕಿರ್ತೀವಿ ನೋಡಿ. ಬಂದು ಬಂದು ಇರು, ಕರ್ಕೊಂಡೋಯ್ತೀವಿ. ನಮ್ಮನೆ ಏನು ಮಗನೇ?
ಅವನಿಗೆ ಮಾಡಿದ್ರ ಫೋನು?
ಇಲ್ಲ, ಇವಾಗ ಮಾಡಿ.
ಸರಿ.
ಮಾಡ್ತೀನಿ, ಯಾಕೆ ಅವನು
ಊಟ ತಿನ್ಸ ಇಲ್ಲ, ಊಟ ತಿಂದಿಲ್ಲ ಅದು.
ಇಲ್ಲ ಇಲ್ಲ, ಮಾಡ್ತೀನಿ.
ನಡಿಯಪ್ಪ, ನೀನ್ ಯಾಕೆ ಆ ಕಡೆ ಆ ಕಡೆ ಅಣ್ಣ.
ಎಲ್ಲಿಗೆ? ಯಾರ? ಹ್ಞೂ ಹ್ಞೂ ಸ್ಕೂಲಿಗೆ ಕಳ್ಸಿದ್ರು. ಅಮ್ಮ ಎಲ್ಲ ಎಲ್ಲ ಅಮ್ಮ ಟಾಮಿ ಅಮ್ಮ ಬಂದಿಲ್ಲ.
ಅಮ್ಮ ಇಲ್ಲ.
ಅಮ್ಮ ಬಂದಿಲ್ಲ. ನೀರು ಕುಡಿಯಕ್ಕೆ ಹೋಯ್ತಾನೆ. ನೀರಿಗೆ ಕೂಡ ಹಾಕಿ. ನಿನ್ ಪ್ಯಾಂಟ್ ಏನು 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 ಎಲ್ಲೂ ಹೋಗಲ್ಲ ಇನ್ನು ಬಿಡು. ಆಯ್ತು, ಬೊಗ್ಳು ಬೇಡ. ಇನ್ಯಾರು ಇನ್ಯಾರು ಬೇಕು? ಅಲ್ಲೋಡಲ್ಲಿ.
ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಇವಾಗ ನೋಡಿ ನಮ್ಮ ಟಾಮಿ ಮಲ್ಕೊಂಡು ತೋರಿಸ್ತೀನಿ ನೋಡಿ. ರಾಜ, ನಮ್ಮನೆ ರಾಜ ಏನು ಮಲ್ಗವನೆ ಅವನು. ಆ್ಯಕ್ಚುಲಿ ಇಲ್ಲಿ ಅವನು, ಇಲ್ಲಿ ಅಪ್ಪ ಮಲ್ಕೋತಾರೆ. ಮೇಲೂ ಮಲ್ಕೋತಾನೆ, ಕೆಳಗಡೆನೂ ಮಲ್ಕೋತಾನೆ. ಈಗ ಚಳಿ ಇರೋದ್ರಿಂದ ಮೇಲ್ ಮಲ್ಗವ್ರೆ ದೊಡ್ಡವರು. ಫುಲ್ಲು ನಿದ್ದೆ ಮಲಗಿರೋದು ಯಾವ ರೀತಿ ಮಲಗವ್ನೆ. ಮಾತಾಡ್ತಿದ್ರು ಸದ್ದಿಲ್ಲ, ನಿದ್ದೆ ನಿದ್ದೆ. ಸರಿ, ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ.